ಕೇಳಕ್ಕೆ ಭಯಂಕರವಾಗಿದೆ. 3 ವರ್ಷದ ಮಗು ಮೇಲೆ ಅತ್ಯಾಚಾರ ಆಗತ್ತೆ ಅಂದ್ರೆ.
ಮಗು ಆಟ ಆಡ್ತಾ ಇದೆ, ಆಡ್ಲಿ ಬಿಡು ಅಂತ ಒಳಗಡೆ ಹೋಗಿದೆ. ಮಾತಾಡ್ತಾ ಅವ್ನು ಕರೆದಿದ್ದಾನೆ, ಈ ಚಿಂಟು ಟಿವಿ ಹಾಕ್ಕೊಡ್ತೀನಿ ಬಾ ನಾನು. ಸೊ ಏನು ಮಾಡಿದ್ದಾನೆ, ಬಾತ್ರೂಮಿಗೆ ಕರ್ಕೊಂಡು ಹೋಗಿದ್ದಾನೆ. ಬಾಯಿ ಗಟ್ಟಿಯಾಗಿ ಹಿಡ್ದಿದ್ದಾನೆ. ಆಮೇಲೆ ಬಾಯಿ ಗಟ್ಟಿಯಾಗಿ ಹಿಡಿದು ಅದು ಮಾಡಿ ಅದು ಅಲ್ಲೇ ಇದನ್ನು ಮಾಡಿ ಸತ್ತು ಹೋಗ್ಬಿಟ್ಟಿದೆ. ಸತ್ತ ಮೇಲೆ ಅವ್ನು ಏನು ಮಾಡಿದ ಅಂದರೆ, ಮನೆಯಲ್ಲಿ ಒಂದು ರಟ್ಟಿನ ಬಾಕ್ಸಲ್ಲಿ ಹಾಕಿ ಆ ಮಗುನ ಇಟ್ಟು.
ನಮಸ್ಕಾರ, mirror kannada ಅರ್ಪಿಸುವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು bindiyakashyap. ಇವತ್ತು ನನ್ನ ಜೊತೆ ಸರ್ಕಾರಿ ಅಭಿಯೋಜಕರಾಗಿರುವಂತಹ ಗೀತಾ ಅವರಿದ್ದಾರೆ. ಅವರೊಟ್ಟಿಗೆ ಸಾಕಷ್ಟು ಮಾತನಾಡೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ಚೆನ್ನಾಗಿದ್ದೀನಿ.
ಹೇಗಿದ್ದೀರಿ? ಗೀತಾ ಅವರೇ, ಮೊದಲನೇದಾಗಿ ನಿಮ್ಗೆ ದೊಡ್ಡ thanks, ಒಂದು ಹೃತ್ಪೂರ್ವಕ ಧನ್ಯವಾದಗಳು. ಯಾಕೆಂದ್ರೆ ಸಾಕಷ್ಟು ಹೆಣ್ಣು ಮಕ್ಳಿಗೆ ದೌರ್ಜನ್ಯ ಆಗಿರುತ್ತೆ, ಅಂತ ಹೆಣ್ಣು ಮಕ್ಕಳ ಪರ ನಿಂತು ನೀವು ಅವರಿಗೆ ನ್ಯಾಯವನ್ನ ಕೊಡಿಸುವಂತ ಕೆಲಸ ಮಾಡ್ತಿದ್ದೀರಿ. ಮೊದಲನೇದಾಗಿ ಅದಕ್ಕೆ ಒಂದು ದೊಡ್ಡ thanks ನಿಮಗೆ. ಹೆಣ್ಮಕ್ಳ ಮೇಲಿನ ದೌರ್ಜನ್ಯ ಆಗತ್ತಲ್ಲ, ಯೂಶಲಿ ಯಾವ ವಯಸ್ಸಿನ ಹೆಣ್ಮಕ್ಳ ಮೇಲೆ ಆಗತ್ತೆ?
ಯಾವ ವಯಸ್ಸು ಅಂದರೆ ವಯಸ್ಸಿನ ಮಿತಿ ಯಾವುದೂ ಇಲ್ಲ.
ಹ್ಮ್
ಸೊ ಈಗ ದೊಡ್ಡವ್ರಿಗೂ ಆಗ್ಬೋದು, ಎಲ್ಲರಿಗೂ ಆಗ್ಬೋದು. ಅದ್ರದ್ದು ವಯಸ್ಸಿನ ಮಿತಿ ಅಂತೂ ಏನಿಲ್ಲ ಇದರಲ್ಲಿ. ಬಟ್ ನಾನು ನಡೆಸ್ತಿರುವ ಕೇಸ್ ಏನಂದರೆ 18 ವರ್ಷದ ಒಳಗಡೆ ದೌರ್ಜನ್ಯ ಆಗುವಂಥ ಕೇಸ್ ನಡೆಸ್ತಾ ಇದ್ದೀನಿ.
ಹ್ಮ್
ಸೊ ದೊಡ್ಡವ್ರಿಗೂ ಆಗ್ಬೋದು, ಎಟ್ the age of 30 ಆಗ್ಬೋದು, 35 ಆಗ್ಬೋದು, 40 ಆಗ್ಬೋದು. ದೌರ್ಜನ್ಯ ಎಲ್ಲ ಮಹಿಳೆಯರಿಗೂ ಇದ್ದೇ ಇರುತ್ತೆ. ಬಟ್ ಏನಂದರೆ ನಾನು ನಡೆಸ್ತಾ ಇರೋದು ಈಗ ಎಸ್ಪೆಷಲಿ 18 ವರ್ಷದ ಒಳಗಡೆ ಏನು ಅತ್ಯಾಚಾರ ಆಗುತ್ತೆ ಅಂಥ ಮಗುಂದು ನಾನು ಕೇಸನ್ನು ನಡೆಸ್ತಾ ಇದ್ದೀನಿ.
ನೀವು ಇಷ್ಟು ವರ್ಷದಲ್ಲಿ ನೋಡಿರುವಂಥ ಇದ್ರಲ್ಲಿ ಕೇಳ್ತಾ ಇದ್ದೀನಿ, ಅತ್ಯಂತ ಚಿಕ್ಕ ವಯಸ್ಸಿನ ಮಗು ಯಾವ್ದು? ದೌರ್ಜನ್ಯಕ್ಕೆ ಒಳಪಟ್ಟಿರುವಂತಹ ಅತ್ಯಂತ ಚಿಕ್ಕ ವಯಸ್ಸಿನ ಮಗು ಯಾವ್ದು?
ಅಂದರೆ 3 ವರ್ಷದಿಂದನೇ ಶುರು ಆಗುತ್ತೆ.
3 ವರ್ಷ.
3 ವರ್ಷ, ಆಮೇಲೆ ಮೊನ್ನೆ ಆಗಿರೋ ಶಿಕ್ಷೆ ಆಗಿರೋದು 6 ಇಯರ್ಸು. ಆಮೇಲೆ ಸುಮಾರು ಇಲ್ಲಿ ಒಂದು 3 ವರ್ಷದಿಂದನೇ ಶುರು ಆಗುತ್ತೆ.
ಅಂದ್ರೆ ಲೈಂಗಿಕ ದೌರ್ಜನ್ಯ.
ಹೌದು, ಲೈಂಗಿಕ ದೌರ್ಜನ್ಯ 3 ವರ್ಷದಿಂದನೇ ಶುರು ಆಗುತ್ತೆ.
ಒಂಥರ ಕೇಳಕ್ಕೆ ಭಯಂಕರವಾಗಿದೆ.
ಹಾಂ, ಎಸ್.
3 ವರ್ಷದ ಮಗು ಮೇಲೆ ಅತ್ಯಾಚಾರ ಆಗತ್ತೆ ಅಂದ್ರೆ.
ಹ್ಞೂ
ಸಾಮಾನ್ಯವಾಗಿ ಸಾಕಷ್ಟು ಜನ ಹೇಳೋದನ್ನ ಕೇಳಿದ್ದೀನಿ, ಅತ್ಯಾಚಾರ ಆಗಿದ ತಕ್ಷಣ ಆ ಹುಡುಗಿ ಬಟ್ಟೆ ಸರಿಗೆ ಹಾಕೋಬೇಕಿತ್ತು, ಅಥವಾ ಆ ಹುಡುಗಿದೇ ತಪ್ಪು.
ಹ್ಞೂ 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 ಎಸ್.
ಕೆಲವೊಬ್ರು, ಎಲ್ರು ಅಂತ ಹೇಳ್ತಾ ಇಲ್ಲ, ಕೆಲವೊಬ್ರು ಈ ತರ ಮಾತಾಡೋದು ನೋಡಿದ್ದೀನಿ.
ಹ್ಞೂ
ನಿಮ್ಮ ಪ್ರಕಾರ ಅದು ಎಷ್ಟು ಸರಿ?
ಹ್ಞೂ
ಏನ್ ರೀಸನ್ ಇರ್ಬೋದು ದೌರ್ಜನ್ಯಕ್ಕೆ?
ದೌರ್ಜನ್ಯಕ್ಕೆ ಇದೇ ರೀಸನ್ ಅಂತಿಲ್ಲ. ಈಗ 3 ಇಯರ್ಸ್ ಮಗುವಲ್ಲಿ ಏನಿರುತ್ತೆ? ಸೊ 3 ಇಯರ್ಸ್ ಆಯಿತು, 6 ಇಯರ್ಸ್ ಆಯಿತು, 7 ಇಯರ್ಸ್, 8 ಇಯರ್ಸಲ್ಲಿ ಏನೂ ಇರಲ್ಲ. ಎಂಥ ಬಟ್ಟೆ ಹಾಕಿದ್ರು ಚಿಕ್ಕ ಮಗುನೇ ಅದು. ಅದು ಡ್ರೆಸ್ಸಿಂದ ಆಗಲಿ ಇದರಿಂದಾಗಲಿ ಯಾವುದೇ ರೀತಿ ಇದಿಲ್ಲ. ಈಗ ಯಾವನು ಅಫೆನ್ಸ್ ಮಾಡ್ತಾ ಇರ್ತಾನೋ, ದೌರ್ಜನ್ಯ ಮಾಡ್ತಾ ಇರ್ತಾನೋ ಅವನ ದೃಷ್ಟಿ ಸರಿ ಇರಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಒಂದು ಚಿಕ್ಕ ಮಗು 3 ವರ್ಷದ ನೋಡಿದ್ರೆ ಯಾರಾದರೂ ಪ್ರೀತಿ ಮಾಡ್ತಾರೆ ಹೊರತು ಅದಕ್ಕೆ ಅತ್ಯಾಚಾರ ಮಾಡಬೇಕಂತ ಯಾವಂದು ಬರಲ್ಲ. ಯಾವಾಗ ಅವನ ಮೈಂಡ್ ಸರಿ ಇರಲ್ವೋ, ಅವ್ನ ಮೆಂಟಲಿ ಒಂದು ಒಂಥರ ಇದಿರ್ತಾನೆ, ಮೆಂಟಲಿ ಅಶಕ್ತ ಇರ್ತಾನೆ ಅಥವಾ ಕ್ರೂಯಲ್ ಇರ್ತಾನೆ, ಅಂಥವರೇ ಮಾಡೋಕ್ಕೆ ಸಾಧ್ಯ ಇದನ್ನು ಈ ಥರ.
ಈಗ ನಿಮ್ಮ ಆನ್ಸರ್ಗೆ ನಾನು ಕೇಳಬೇಕಾದ್ರೆ, ಮೆಂಟಲಿ ಅವರು ಸೌಂಡ್ ಇರ್ತಾರ, ಅಂದ್ರೆ ಮಾನಸಿಕ ಅಸ್ವಸ್ಥರಾಗಿರ್ತಾರ, ಅಥವಾ ಮೆಂಟಲ್ ಇಲ್ನೆಸ್ ಏನಾದ್ರೂ ಇರುತ್ತಾ, ಅಥವಾ ಎಲ್ಲ ಸರಿ ಇದ್ದೇ ಒಂದೇನೋ ಒಂದು ಕೆಟ್ಟ ಮನ್ಸಿರುತ್ತಾ ಅವ್ರಿಗೆ?
ಹ್ಞೂ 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 ಎಲ್ಲನೂ ಸರಿ ಇರುತ್ತೆ. ಬಟ್ ಏನಂದರೆ ಆ ಟೈಮಲ್ಲಿ ಅವ್ರಿಗೇನೋ ಆ ಥರ ಮೆಂಟಲಿ ಇಲ್ನೆಸ್ ಆಗ್ಬೋದು, ಎಲ್ಲ ಸರಿಯೇ ಇರುತ್ತೆ. ಈಗ ನನ್ನ ಒಂದು ಮೊನ್ನೆ ಕೇಸಲ್ಲಿ ಒಂದು 3 ವರ್ಷದ ಮಗು, ತಾಯಿಗೆ ಕೋವಿಡ್ ಆಗಿದೆ ಅಂದ್ಬಿಟ್ಟು ಮಗುನ ತಮ್ಮನ ಜೊತೆ ಬಿಟ್ಟು, ಅವ್ರು ಸಪ್ರೇಟಾಗಿ ಕೋವಿಡ್ ಬರಬಾರ್ದಂತ 3 ವರ್ಷದ ಮಗುನ ತನ್ನ ತಮ್ಮನ ಜೊತೆನೇ ಬಿಟ್ಟು ಹೋಗಿದ್ದಾಳೆ. ತಮ್ಮ, ಅಮ್ಮ ಎಲ್ಲರ ಜೊತೆನೇ ಆ ಮಗು ಇದೆ. ಆ ಹುಡುಗ ನೋಡೋಕ್ಕೂ ಚೆನ್ನಾಗಿದ್ದಾನೆ, ಎಜುಕೇಟೆಡು ಇದ್ದಾನೆ. ಅದು ಅವನೇ ಅವನ ಫ್ರೆಂಡ್ಸ್ ಜೊತೆ ಸೇರಿ ಆ 3 ಇಯರ್ಸ್ ಮಗುಗೆ ಅದು ಏನಂತ ಅಂದರೆ ಹಿಂಭಾಗದಲ್ಲಿ ಇದನ್ನು ಮಾಡಿದ್ದಾನೆ, ಏನಂತ ಅಂದರೆ ಮಾಡಿರೋದು. ಸೊ ಮೆಡಿಕಲ್ ಸರ್ಟಿಫಿಕೇಟಲ್ಲೆಲ್ಲ ಅದು ಇದಾಗಿರೋದು, ಟಿಯರ್ ಆಗಿರೋದು, ಇಷ್ಟು ಇಂಚು ಅಂತ ಎಲ್ಲ ಬಂದಿದೆ. ಸೊ ಈಗ ನಾವು ಇಂಥದಕ್ಕೆ ಇಂಥದಕ್ಕೆ ಇಂಥ ಮೆಂಟಲ್ ಇಲ್ನೆಸ್ ಅಂತಲೂ ಹೇಳಕ್ಕೆ ಬರಲ್ಲ. ಆ ಸ್ಥಿತಿ ಹೆಂಗಿರುತ್ತೆ, ಮಾನಸಿಕ ಸ್ಥಿತಿ, ಆವಾಗ ಅವ್ರು ಆ ಥರ ಮಾಡ್ತಾರೆ. ಅದಕ್ಕೆ ಅವ್ರದ್ದೆಲ್ಲ 20, 22 ಏಜು.
ಏನ್ ಏಜ್ ಅವ್ರದ್ದು?
ಸೊ ಇವ್ರು ಪಾಪ ಅಮ್ಮ ಕೋವಿಡ್ ಇದೆ ಅಂತ ಹೊರಗಡೆ ಇದ್ದಾಳೆ, ಈ 3 ವರ್ಷದ ಮಗು ತಮ್ಮನ ಜೊತೆ ಬಿಟ್ಟಿದ್ದಾಳೆ, ಅಮ್ಮನ ಜೊತೆ ಬಿಟ್ಟಿದ್ದಾಳೆ. ಸೊ ಇಬ್ಬರು ಫ್ರೆಂಡ್ಸ್ ಸೇರಿ ಆ ಥರ ಮಾಡಿರೋದು 3 ವರ್ಷದ ಮಗುನ ಮೇಲೆ.
ಓಕೆ, ಈಗ ಒಂದು ಕೇಸ್ ಆಯ್ತು, ಜೀವಿತಾವಧಿ ಶಿಕ್ಷೆ ಕೂಡ ಆಯ್ತು ಆ ವ್ಯಕ್ತಿಗೆ.
ಹ್ಞೂ ಹ್ಞೂ ಎಸ್. ಹಾಂ ಹಾಂ
ಸೊ ಆ ಕೇಸನ್ನ ನೀವು ಎಕ್ಸ್ಪ್ಲೇನ್ ಮಾಡೋದಾದ್ರೆ ಮೊದಲಿನಿಂದ ಏನಾಗಿತ್ತು ಆ ಪ್ರಕರಣ?
ಹ್ಞೂ ಅದು ಏನಂತಂದರೆ 20/4/2017ರಲ್ಲಿ ಇದು ಒಂದು ಆರೋಪಿ ಅಂತ ಅವನ ಹೆಸರು. ಅವನು ಕುಡ್ಕೊಂಡು ಮನೆಯಲ್ಲೇ ಇರ್ತಾನೆ. ಸೊ ಅದೊಂದು ಏರಿಯಾ ಅದು, ಅದರಲ್ಲಿ ಕುಡ್ಕೊಂಡು ಮನೆಯಲ್ಲೇ ಅವತ್ತಿರ್ತಾನೆ. ಒಂದು 6 ವರ್ಷದ ಮಗು ಏನಂತ ಅಂದರೆ ಅಜ್ಜಿ ಮನೆಗೆ ಬಂದಿರುತ್ತೆ, ಅದು ವೆಕೇಷನ್ ಇದೆ ಅಂತ ಅಜ್ಜಿ ಮನೆಗೆ ಬಂದಿರುತ್ತೆ. ಸೊ ಅದು ಎಲ್ಲರ ಜೊತೆ ಅಲ್ಲಿ ಆಟ ಆಡ್ತಾ ಹೊರಗಡೆ ಆಟ ಆಡ್ತಾ ಕೂತ್ಕೊಂಡಾಗ ಇವನು ಆರೋಪಿ ಏನು ಮಾಡ್ತಾನೆ, ಮನೆ ಹೊರಗಡೆ ಕೂತ್ಕೊಂಡಿರ್ತಾನೆ. ಸೊ ಆ ಮಗುನ ನೋಡಿಬಿಟ್ಟು ಇವನು ಕುಡಿದ ನಶೆಯಲ್ಲಿ ಏನು ಮಾಡ್ತಾಯಿದ್ದೀನಿ ಗೊತ್ತಾಗಿಲ್ಲ ಅವನಿಗೆ. ಸೊ ಮಗುನ ಏನಂತಂದರೆ ಅದು ಮಾತಾಡ್ತಾ ಇತ್ತು, ಅಲ್ಲಿ ಇರೋರೆಲ್ಲ ನೋಡಿದ್ದಾರೆ ಆ ಮಗು ಅವನ ಜೊತೆ ಮಾತಾಡ್ತಾ ಇರೋದು. ಸೊ ಮಾತಾಡ್ತಾ ಇದೆ ಅಂತ ಎಲ್ಲರೂ ಒಳಗೆ ಹೋಗ್ತಾರೆ, ಮಗು ಆಟ ಆಡ್ತಾ ಇದೆ ಆಡಲಿ ಬಿಡು ಅಂತ ಒಳಗಡೆ ಹೋಗಿದ್ದಾರೆ. ಅಜ್ಜ ಅಜ್ಜಿ ಹೋಗಿದ್ದಾರೆ, ಆಪೋಸಿಟ್ ಮನೆಯವ್ರು ಹೋಗಿದ್ದಾರೆ. ಸೊ ಅದು ಮಾತಾಡ್ತಾ ಅವ್ನು ಕರೆದಿದ್ದಾನೆ, ಈ ಚಿಂಟು TV ಹಾಕ್ಕೊಡ್ತೀನಿ ಬಾ, ನಾನು ನಿಂಗೆ ಚಿಂಟು TV ಹಾಕ್ತೀನಿ ಅಂದ ತಕ್ಷಣ ಅದು ಮಗು ಅಲ್ವಾ ಹೋಗಿದೆ ಒಳಗಡೆ.
ಅಂದ್ರೆ ಅವನ್ ಪಕ್ಕದ ಮನೆಯವನು, ಆ ಮಗು ಇದ್ದಂಥ ಮನೆಯ ಪಕ್ಕದ ಮನೆ.
ಹಾಂ, ಪಕ್ಕದ ಮನೆ, ರೆಂಟೆಡ್ ಹೌಸೇ ಅದು. ಕರೆದ ತಕ್ಷಣ ಹೋಗಿದೆ ಅದು ಮಗು. ಸೊ ಏನು ಮಾಡಿದ್ದಾನೆ, ಬಾತ್ರೂಮಿಗೆ ಕರ್ಕೊಂಡು ಹೋಗಿದ್ದಾನೆ. ಬಾತ್ರೂಮಿಗೆ ಕರ್ಕೊಂಡು ಹೋಗಿ ಇದು ತೊಡೆ ಮೇಲೆ ಕುಂಡಿಸ್ಕೊಂಡಾಗ, ಇಲ್ಲ ನಾನು ಅಜ್ಜಿ ಕಡೆ ಹೋಗಬೇಕು ಬಿಡು ಅಂತ ಕೂಗಿದೆ. ಸೊ ಬಾಯಿ ಗಟ್ಟಿಯಾಗಿ ಹಿಡ್ದಿದ್ದಾನೆ. ಆಮೇಲೆ ಬಾಯಿ ಗಟ್ಟಿಯಾಗಿ ಹಿಡಿದು ಅದು ಮಾಡಿ ಅದು ಅಲ್ಲೇ ಇದನ್ನು ಮಾಡಿ ಸತ್ತು ಹೋಗ್ಬಿಟ್ಟಿದೆ.
ಹ್ಮ್
ಉಸಿರುಗಟ್ಟಿ ಸತ್ತೋಗ್ಬಿಟ್ಟಿದೆ. ಸೊ ಸತ್ತ ಮೇಲೆ ಅವನು ಏನು ಮಾಡಿದ ಅಂದರೆ, ಮನೆಯಲ್ಲಿ ಒಂದು ರಟ್ಟಿನ ಬಾಕ್ಸಲ್ಲಿ ಹಾಕಿ ಆ ಮಗುನ ಇಟ್ಟು ಏನು ಮಾಡಿದ ಅಂದರೆ, ಅಷ್ಟೊತ್ತಿಗೆ ಇವರೆಲ್ಲ ಅಪೋಸಿಟ್ ಮನೆ ಅಜ್ಜಿ ಎಲ್ಲ ಬಂದು ಯಾಕೆ ಇನ್ನೂವರೆಗೆ ಬಂದಿಲ್ಲ ಮಗು ಅಂತ ಕೇಳಿದ್ದಾರೆ.
ಹ್ಮ್
ಸೊ ಆವಾಗ ಅಪೋಸಿಟ್ ಮನೆ ಅಂತ ಒಂದು ಹುಡುಗ, ಇಲ್ಲ ಅಂಕಲ್ ಜೊತೆ ಮಾತಾಡೋದು ನೋಡಿದೆ, ಸ್ವಲ್ಪ ಕೇಳಿ ನೋಡಿ ಅವ್ರಿಗೆ ಅಂತಂದಾಗ ಅಜ್ಜ ಅಜ್ಜಿ ಹೋಗಿ ನಾಕ್ ಮಾಡಿದ್ದಾರೆ ಇವ್ನ ಮನೆ. ಬಟ್ ಮನೆ ಬಾಗ್ಲ ತೆಗ್ದಿಲ್ಲ ಅವನು.
ಹ್ಮ್
ಕಿಟಕಿ ತೆಗೆದ್ಬಿಟ್ಟು ಇಲ್ಲ ಅವಳು ಆ ಹುಡುಗಿ ಬಂದಿಲ್ಲ ನಮ್ಮ ಮನೆಗೆ ಅಂತ ಹೇಳಿ ಆನ್ಸರ್ ಮಾಡಿದ್ದಾನೆ.
ಹ್ಮ್
ಸೊ ಅಷ್ಟಾದಮೇಲೆ ಏನು ಮಾಡಿದ್ದಾನೆ ಇವನು, ಆಮೇಲೆ ಹೊರಗಡೆ ಬಂದ. ಮತ್ತೆ ಹೊರಗಡೆ ಬಂದು ಅವ್ರ ಜೊತೆ ಸುಮ್ಮನೆ ಹುಡ್ಕಾಡ್ದಂಗೆ ಮಾಡಿದ್ದಾನೆ.
ಹ್ಮ್ ಹ್ಮ್
ಹುಡ್ಕಾಡ್ದಂಗೆ ಮಾಡಿ ಅವತ್ತೇ ಅದು ಇನ್ಸಿಡೆಂಟ್ ಆದ ದಿನನೇ ಊರು ಬಿಟ್ಟು ಹೋಗಿದ್ದಾನೆ.
ಆ ಮಗು ಸತ್ತಿದ್
ಮಗುನ ಅಲ್ಲೇ ರಟ್ಟಿನ ಬಾಕ್ಸಲ್ಲಿ ಹಾಕಿ ಇಟ್ಟು ಹೋಗ್ಬಿಟ್ಟಿದ್ದಾನೆ.
ಮನೇಲೆ ಮನೇಲೆ ಇಟ್ಟು ಅವನು ಅವನ ಊರಿಗೆ ಹೋದ.
ಮನೆಯಲ್ಲೇ ಮನೆಯಲ್ಲಿಟ್ಟು ಅವನ ಊರಿಗೆ ಯಾದಗಿರಿ ಅಂತೆ, ಅವನ ಊರು ಅಲ್ಲಿ ಹೋಗಿದ್ದಾನೆ.
ಹ್ಮ್
ಸೊ ಇದೇನಾಗಿದೆ, ಇವರು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ 20ನೇ ತಾರೀಕು. ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿ ಒಂದು 5-6 ದಿನ ಆದಮೇಲೂ ಅದು ಸಿಕ್ಕಿಲ್ಲ. ಬಟ್ ಏನಾಗಿದೆ ಅಂದರೆ, ಅದು ಬಾಡಿ ಇರುತ್ತಲ್ಲ, ಅದು ಕೊಳೆತು ಸ್ಮೆಲ್ ಶುರು ಆಗಿಬಿಟ್ಟಿದೆ.
ಹ್ಮ್
ಸೊ ಸ್ಮೆಲ್ ಎಲ್ಲ ಏರಿಯಾಕಲ್ಲಿ ಇದಾದ ತಕ್ಷಣ ಅವ್ರು ಪೊಲೀಸರಿಗೆ ಇಂಟಿಮೇಟ್ ಮಾಡಿದ್ದಾರೆ, ಈ ಮನೆಯಿಂದ ಸ್ಮೆಲ್ ಬರ್ತಾಯಿದೆ ಅಂದ ತಕ್ಷಣ ಪೊಲೀಸರು ಬಂದು ಕೀ ಒಡೆದು ಅದು ಯಾರ ಮನೆ ಅಂತ ಎಲ್ಲ ಇದನ್ನು ಮಾಡಿ ಒಳಗಡೆ ಹೋದಾಗ ಬಾಡಿ ಅದು ಊದ್ಕೊಂಡಿರೋ ಸ್ಥಿತಿಯಲ್ಲಿ ಕಂಡು ಬಂದಿದೆ.
ಹ್ಮ್
ಸೊ ಲಿಪ್ಸು ಇಲ್ಲೆಲ್ಲ ಗಾಯ ಆಗಿರೋದು, ಆಮೇಲೆ ಸುಮಾರು ಗಾಯ ಬಾಡಿ ತುಂಬ, ಸೊ ಗಾಯ ಆಗಿರೋದು ಕಂಡು ಬಂದಿತ್ತು.
ಹ್ಮ್ ಹ್ಮ್
ಆಮೇಲೆ ಅವ್ನ ಫೋನ್ ಟ್ರ್ಯಾಕ್ ಮಾಡಿದಾಗ ಅವನು ಇರೋ ಪ್ಲೇಸ್ ಇದಾಗಿದೆ. ಟ್ರ್ಯಾಕ್ ಮಾಡಿ ಅಲ್ಲಿ ಹೋಗಿ ಪೊಲೀಸರನ್ನ ಅರೆಸ್ಟ್ ಮಾಡಿದ್ರು.
ಹ್ಮ್
ಸೊ ಅರೆಸ್ಟ್ ಆದಮೇಲೆ ಎಲ್ಲ ಟ್ರಯಲ್ ಆಯಿತು. ಟ್ರಯಲ್ ಆದಮೇಲೆ ಏನಂತಂದರೆ ಅವನಿಗೆ ಯಾರನ್ನೂ ಕ್ರಾಸೇ ಮಾಡಲಿಲ್ಲ. ಸೊ ಹೈಕೋರ್ಟಿಂದ ಏನು ಬಂತಂದರೆ, ಅಕ್ಯೂಸ್ಡಿಗೆ ಒಂದು ಕ್ರಾಸ್ ಮಾಡೋಕ್ಕೆ ಚಾನ್ಸ್ ಕೊಡಿ ಅಂತ ವಾಪಸ್ ನಮಗೆ ಬಂತವಾಗ.
ಹ್ಮ್
ಬಂದ ತಕ್ಷಣ ನಾವೆಲ್ಲವೂ ಕ್ರಾಸ್ ಮಾಡೋಕ್ಕೆ ಅವ್ರಿಗೆ ಇದು ಮಾಡಿದ್ರು. ಎಲ್ಲರದು ಕ್ರಾಸ್ ಆದಮೇಲೆ ಆರ್ಗ್ಯುಮೆಂಟಿಗೆ ಹೋಯಿತು. ಯಥಾಸ್ಥಿತಿ ನಾವು ಆರ್ಗ್ಯುಮೆಂಟ್ ಎಲ್ಲ ಮಾಡಿದ್ದು, ನಾವು ಅದರ್ ಸೈಡ್ ಅಡ್ವೊಕೇಟ್ಸು ಎಲ್ಲ ಆರ್ಗ್ಯುಮೆಂಟ್ ಮಾಡಿದಾಗ ಅವನ ಅಪರಾಧಿ ಅಂತ ಅಂದರೆ circumstantial evidence, last seen theories, ಆಮೇಲೆ ಒಂದು ಮೆಂಟಲ್ ಏನು ಒಂದು ಇದಿದೆ ಅಂತ ಅದು ಎಲ್ಲ ಸರ್ಕಮ್ಸ್ಟೆನ್ಸ್ ಮೇಲೆ ನಾವೊಂದು ಕೇಸ್ ಬಿಲ್ಡಪ್ ಮಾಡಿ ಅವನಿಗೆ ಜೀವಾವಧಿ, ಜೀವಾವಧಿ ಅಲ್ಲ, ಜೀವಿತ ಅವಧಿವರೆಗೆ ಅವನು ಜೈಲಲ್ಲಿ ಇರಬೇಕಂತ ಆದೇಶ ಆಗಿದೆ.
ಅವನಿಗೆ ಅಂದಾಜು ಎಷ್ಟು ವಯಸ್ಸಿರ್ಬೋದು?
ಅವನಿಗೆ at the time of offence ಅವ್ನು 35 ಏಜು, ಈಗ ಅವನಿಗೆ 42 ವರ್ಷ ಇದೆ.
ಹ್ಮ್ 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 ಹ್ಮ್. ಈಗ ನೀವು ಕ್ರಾಸ್ ಮಾಡುವಾಗ ಅವನಿಗೆ ಕೇಳ್ತಿರಲ್ಲ, ಆವಾಗ ಅವನು...
ಹ್ಞೂ ಹ್ಞೂ ಇಲ್ಲ, ನಾವು ಕ್ರಾಸ್ ಮಾಡಲ್ಲ ಅವನ್ನ.
ನೀವು ಮಾಡಲ್ಲ?
ಇಲ್ಲ ಇಲ್ಲ ಇಲ್ಲ.
ಓಕೆ, ಅಂದ್ರೆ ಯಾರು ಕ್ರಾಸ್ ಮಾಡೋದು?
ಅಂದರೆ ನಮಗೆ ಪ್ರಾಸಿಕ್ಯೂಷನ್ ವಿಟ್ನೆಸ್ ಇರ್ತಾರೆ.
ಹ್ಮ್
ಸೊ ಲಾಸ್ಟ್ ಸೀನ್ ಥಿಯರಿ ಅಂದರೆ ಆ ಮಗು ಮಾತಾಡುವಾಗ ನೋಡಿದಂಥವ್ರು, ಆಮೇಲೆ ಅಪ್ಪ ಅಮ್ಮಂದು, ಅಜ್ಜಂದು, ಆಮೇಲೆ ಪೊಲೀಸರು ಇದು ರೇಡ್ ಮಾಡಿ ಅದು ಕೀ ಒಡೆದು ಒಳಗಡೆ ಹೋದ್ದು, ಆ ಎಲ್ಲ ವಿಟ್ನೆಸ್ಸು ಪ್ರಾಸಿಕ್ಯೂಷನ್ ವಿಟ್ನೆಸ್ ಅಂತೀವಿ.
ಹ್ಮ್ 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 ಹ್ಮ್
ಸೊ ಆ ಪ್ರಾಸಿಕ್ಯೂಷನ್ ವಿಟ್ನೆಸ್ಸನ್ನು ನಾವು ಎಕ್ಸಾಮಿನ್ ಮಾಡಿದ ಮೇಲೆ ಆ ಆರೋಪಿ ಕಡೆ ವಕೀಲರು ಅವ್ರನ್ನೆಲ್ಲ ಕ್ರಾಸ್ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಅವರು ಕ್ರಾಸ್ ಮಾಡಿ ಅವರು ಅಂದರೆ he want to prove he is innocent, he is not a guilty ಅಂತ ಪ್ರೂವ್ ಮಾಡೋಕ್ಕೆ ಟ್ರೈ ಮಾಡಿ.
ಆರೋಪಿಯನ್ನು ಕ್ರಾಸ್ ಮಾಡ್ತಾರ ಅವ್ರ ಅಡ್ವೊಕೇಟು?
ಇಲ್ಲ ಇಲ್ಲ ಇಲ್ಲ, ಆರೋಪಿನ ಏನು ಎದಕ್ಕೂ ಬರಲ್ಲ.
ಮಾಡಲ್ಲ. ಆರೋಪಿಯ ಯಾವ ಸ್ಟೇಟ್ಮೆಂಟು ತಗೊಳಲ್ವಾ?
ಹಾಂ ಹಾಂ, ಅವ್ರದ್ದು ಏನಂತಂದರೆ ಒಂದೇ ಲಾಸ್ಟ್ 313 ಸ್ಟೇಟ್ಮೆಂಟ್ ಅಂತ ಬರುತ್ತೆ.
ಹ್ಮ್
ಆವಾಗ ಅವ್ನು ಹೇಳಿಕೆ ಕೊಡ್ಬೋದು, ನಾನು ಮಾಡಿಲ್ಲ, ಇದು ಮಾಡಿದ್ದೀನಿ ಅಂತ. ಆಮೇಲೆ ಅದಾದಮೇಲೆ ಬಿಫೋರ್ ಆರ್ಗ್ಯುಮೆಂಟು ಡಿಫೆನ್ಸ್ ಎವಿಡೆನ್ಸ್ ಅಂತ ಬರುತ್ತೆ.
ಹ್ಮ್
ಆವಾಗ ಅವ್ರು ಮಾಡ್ಕೋಬೋದು ಡಿಫೆನ್ಸ್ ಎವಿಡೆನ್ಸು. ಬಟ್ ಈಗನ್ನೂ ಆ ಥರ ಏನೂ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
313 ಸ್ಟೇಟ್ಮೆಂಟಲ್ಲಿ ಕ್ಲಿಯರಾಗಿ ಹೇಳಿದ್ದಾನೆ, ನಾನು ಅವತ್ತು ಮನೆಯಲ್ಲೇ ಇದ್ದೆ, ಕುಡ್ಕೊಂಡಿದ್ದೆ, ಆವಾಗ ಕುಡ್ಕೊಂಡು ಕೂತ್ಕೊಂಡಿದ್ದೆ, ಮಗು ಬಂದಿತ್ತು ಅಂತ ಅಷ್ಟೇ ಹೇಳಿದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಅದು one of the ground for conviction ಅಂತ ಹೇಳ್ಬೋದು.
ಹ್ಮ್ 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 ಈಗ ಜಡ್ಜ್ಮೆಂಟ್ ಬಂದಿದೆ ಅವನಿಗೆ ಜೀವಿತಾವಧಿ ಶಿಕ್ಷೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಅವನು ಬದುಕಿರುವಂತಹ ಅಷ್ಟು ವರ್ಷ ಜೈಲಲ್ಲೇ ಅವನು ಇರ್ಬೇಕು.
ಜೈಲಲ್ಲಿ ಇರಬೇಕು. ಎಸ್.
ಅವರ ಪರ ವಕೀಲರು ಅದನ್ನ ಮತ್ತೆ ಪ್ರಶ್ನೆ ಮಾಡ್ಬೋದಾ?
ಹ್ಞೂ, ಅದನ್ನು ಪ್ರಶ್ನೆ ಮಾಡ್ಬೋದು, ನಾವು ಮಾಡ್ಬೋದು. ಇವಾಗ ಸೆಂಟೆನ್ಸ್ ಕೊಡಿ ಅಂತ ನಾವು ಹೋಗ್ಬೋದು, ಅವರು ಇಲ್ಲ ಅವನು ಏನೂ ಮಾಡಿಲ್ಲ ಅಂತಲೂ ಹೋಗ್ಬೋದು.
ಹ್ಮ್
ಬಟ್ ನೋಡಿದಾಗ ಅಫೆನ್ಸ್ ಮಾಡಿದ್ದಂತೂ ಫುಲ್ಲು ಕೇಸ್ ಕಂಡು ಬರುತ್ತೆ ನೋಡಿದಾಗ.
ಹ್ಮ್
ಈವನ್ ಹೈಕೋರ್ಟಲ್ಲಿ ಹೋದರೂ ಸಹ ಕನ್ವಿಕ್ಷನ್ ಇನ್ನೂ ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಸೆಂಟೆನ್ಸ್ ಆಗೋ ಕೇಸೇ ಅದು.
ಓಕೆ, ಅಂದ್ರೆ ನೀವು ಹೋಗ್ಬೋದು, ಅಪೀಲ್ ಹೋಗ್ಬೋದು.
ಎಸ್, ಅವರು ಹೋಗ್ಬೋದು, ನಾವು ಹೋಗ್ಬೋದು. ಎಸ್ ಎಸ್, ಹೋಗ್ಬೋದು.
ಓಕೆ ಗೀತಾ ಅವರೇ, ನನಗೆ ಈ ಕಥೆ ಕೇಳಿದಾಗ ಒಂದು ಅನ್ಸಿದ್ದು, ಪಾಪ ಆ ಮಗು ಅಜ್ಜಿ ತಾತನ ಮನೆಗೆ ಬರತ್ತೆ ವೆಕೇಶನ್ ಇದ್ದಾಗ.
ಹ್ಞೂ, ಹೌದು
ಇದು ಹೆಂಗಾಗ್ಬಿಡುತ್ತೆ ಅಂದ್ರೆ, ಅಪ್ಪ ಅಮ್ಮ ಅಜ್ಜಿ ತಾತನ ಮನೆಗೆ ಕಳ್ಸೋದೇ ಕಷ್ಟನಾ, ತಪ್ಪಾಗೋಯ್ತಾ ಅದು ಅಂತ ಅನ್ಸ್ಬಿಡುತ್ತೆ.
ಹೌದು ಹೌದು.
ಇಂಥ ಕೃತ್ಯ ಮಾಡ್ತಾರಲ್ಲ ಇವರಿಗೆ ಇಷ್ಟು ಶಿಕ್ಷೆ ಇದೆ, ಈ ಥರದ್ ನಂಗೆ ಜೀವಿತಾವಧಿ ಶಿಕ್ಷೆ ಆಗ್ಬೋದು ಅಥವಾ ನಂಗೆ ಸೆಂಟೆನ್ಸ್ ಆಗ್ಬೋದು ಅನ್ನೋ ಅರಿವು ಇರಲ್ವಾ ಅಂತ.
ಹ್ಞೂ ಹ್ಞೂ, ಇರುತ್ತೆ, ಎಲ್ಲ ಇರುತ್ತೆ. ಬಟ್ ಆ ಇದರಲ್ಲಿ ಅವ್ರು ಮೆಂಟಲಿ ಇದಾಗ್ಬಿಟ್ಟಿರ್ತಾರೆ ಅಷ್ಟೇ ಅನ್ನೋದು. ನಾನು ಎಲ್ಲನೂ ಗೊತ್ತಿರುತ್ತೆ, ಹಿಂಗೆ ಮಾಡಿದರೆ ಹಿಂಗಾಗುತ್ತೆ ಅಂತ.
ಹ್ಮ್ ಹ್ಮ್.